ಕರ್ನಾಟಕ ರಾಜಧಾನಿ ಬೆಂಗಳೂರು ಹಲವು ವಿಷಯಕ್ಕೆ ಸಂಬಂಧಪಟ್ಟಂತೆ ಸದಾ ಸುದ್ದಿಯಲ್ಲಿರುತ್ತೆ. ಬೆಂಗಳೂರು ನಗರದಲ್ಲಿ ಹಿಂದಿ ಭಾಷಿಕರ ದರ್ಪದ ಬಗ್ಗೆ ಹಲವು ವಿದ್ಯಮಾನಗಳನ್ನ ನೋಡಿಕೊಂಡು ಬರ್ತಾ ಇದ್ದೀವಿ. ಫಾಸ್ಟ್ ಫುಡ್ ಹೋಟೆಲ್, ಕ್ಯಾಬ್ ಸರ್ವಿಸ್ನಲ್ಲೂ ಇವರ ಪ್ರಭಾವ ಹೆಚ್ಚಾಗ್ತಿದೆ. ಹಾಗಾದ್ರೆ ಇದಕ್ಕೆ ಕಡಿವಾಣ ಹಾಕೋದಾದ್ರೂ ಹೇಗೆ? ಬೆಂಗಳೂರಿನ ವಿವಿಧೆಡೆ ಇರುವ ಫಾಸ್ಟ್ ಫುಡ್ ಹೋಟೆಲ್ ಅಥವಾ ಇನ್ಯಾವುದೋ ರೆಸ್ಟೋರೆಂಟ್ಗಳಿಗೆ ನೀವು ಹೋದ್ರೆ ಅಲ್ಲಿ ಹಿಂದಿಯವರೇ ತುಂಬಿಕೊಂಡಿರ್ತಾರೆ. ಸಪ್ಲೈ ಕೌಂಟರ್ ಇರಬಹುದು ಅಥವಾ ಸಪ್ಲೈಯರ್ಗಳಿರಬಹುದು, ಎಲ್ಲ ಕಡೆ ಅವರದ್ದೇ ಕಾರುಬಾರು. ಇಲ್ಲಿ ಯಾರನ್ನ ನಾವು ದೂಷಿಸುವುದು ಬೇಡ. ಕೆಲಸ ಕೊಡೋದಕ್ಕೆ ಕನ್ನಡದ ಮಾಲೀಕರು ತಯಾರಿದ್ದಾರೆ, ಕೆಲಸ ಮಾಡೋದಕ್ಕೆ ಹಿಂದಿಯವರು ಸಿದ್ಧರಿದ್ದಾರೆ. ಕೆಲಸ ಅರಸಿಕೊಂಡು ಬರುವ ಬಿಹಾರ, ಉತ್ತರ ಭಾರತೀಯರು ಕನ್ನಡ ಕಲಿಯೋದಿಲ್ಲ ಅಂತೇನಿಲ್ಲ. ಹಲವು ಕಡೆ ಬೇಸಿಕ್ ಕನ್ನಡದಲ್ಲಿ ವ್ಯವಹರಿಸುವವರು ಇದ್ದಾರೆ. ಇದು ಬರೀ ಹೋಟೆಲ್ ಅಥವಾ ಪೆಟ್ರೋಲ್ ಬಂಕಿಗೆ ಸೀಮಿತವಾಗಿಲ್ಲ. ಜನಸಾಮಾನ್ಯರು ಬಳಸುವಂತಹ ಓಲಾ, ಊಬರ್, ನಮ್ಮ ಯಾತ್ರಿ ಈ ರೀತಿಯ ಅಗ್ರಿಗೇಟರ್ ಸರ್ವಿಸ್ ಇರಬಹುದು, ಅಥವಾ ಝೊಮ್ಯಾಟೊ, ಸ್ವಿಗ್ಗಿ ಅಂತಹ ಫುಡ್ ಡೆಲಿವರಿಗಳಿರಬಹುದು, ಅಥವಾ ಡನ್ಜೋ, ಬ್ಲಿಂಕಿಟ್ನಂತಹ ಹಲವು ಕಡೆ ಬಹುತೇಕ ಇದೇ ಸಮಸ್ಯೆ. ಇಂತಹ ಕೆಲಸಕ್ಕೆ ಬರೀ ಹಿಂದಿಯವರು ಮಾತ್ರವಲ್ಲ, ಕೇರಳದಿಂದ ಬರುವವರ ಸಂಖ್ಯೆ ಹೆಚ್ಚಾಗ್ತಿರೋದು ಗೊತ್ತಿರೋ ವಿಚಾರ. ಕ್ಯಾಬ್ ಸಂಸ್ಥೆಗಳು ಪರಭಾಷಿಕರನ್ನ ಕೆಲಸಕ್ಕೆ ಸೇರಿಸಿಕೊಳ್ಳುವಾಗ ತೆಗೆದುಕೊಳ್ಳುವ ಮುಂಜಾಗ್ರತಾ ಕ್ರಮವಾದ್ರೂ ಏನು, ಮಾನದಂಡವೇನು? ಇದು ಭದ್ರತಾ ದೃಷ್ಟಿಯಿಂದ ಬಹಳ ಮುಖ್ಯ. ಇಲ್ಲಿ ಕನ್ನಡಿಗರು ಕನ್ನಡಿಗರಿಗೆ ಕೆಲಸ ಕೊಡೋದಕ್ಕೆ ಹಿಂದೇಟು ಹಾಕ್ತಿದ್ದಾರೆ ಅಂತೇನಲ್ಲ, ವ್ಯಾಪಾರದ ಲಾಭ ನಷ್ಟದ ವಿಚಾರದಲ್ಲಿ ಸೂಕ್ತವಾದ ಹೆಜ್ಜೆಯನ್ನ ಇಟ್ಟಿರ್ತಾರೆ. ಕನ್ನಡಿಗರಿಗಿಂತ ಪರಭಾಷಿಕರು ಅವರಿಗೆ ವರ್ಕೌಟ್ ಆಗ್ತಿದೆ ಅನ್ನೋ ಲೆಕ್ಕಾಚಾರ ಇರಬಹುದು. ಹಿಂದಿಯವರು ವರ್ಷಕ್ಕೆ 2 ಬಾರಿ ಅವರ ಊರಿಗೆ ಹೋಗ್ತಾರೆ, ಕರ್ನಾಟಕದವರು ತಿಂಗಳಿಗೊಮ್ಮೆ ಹೋಗ್ತಾರೆ. ರಜೆ ಹಾಕಿ ಹೋದ್ರೆ ವಾಪಸ್ ಇಲ್ಲೇ ಕೆಲಸಕ್ಕೆ ಬಂದು ಸೇರ್ತಾರೆ, ಅಥವಾ ಇಂತಿಷ್ಟೇ ಸಮಯದಲ್ಲಿ ಕೆಲಸಕ್ಕೆ ಹಾಜರಾಗ್ತಾರೆ ಅನ್ನೋ ಗ್ಯಾರಂಟಿ ಕನ್ನಡಿಗರ ವಿಚಾರದಲ್ಲಿ ಇರುವುದಿಲ್ಲ. ಅದೇ ಉತ್ತರ ಭಾರತದವರಾದ್ರೆ ಅಬ್ಬಬ್ಬ ಅಂದ್ರೆ ವರ್ಷಕ್ಕೆ 15ರಿಂದ 20 ದಿನ ರಜೆ ಹಾಕಬಹುದು ಅಷ್ಟೇ ಅಂತ ಹಲವು ಮಾಲೀಕರ ಅಭಿಪ್ರಾಯವಾಗಿದೆ. ಇನ್ನು ಹಿಂದಿ ಹೇರಿಕೆ ಅಥವಾ ತ್ರಿಭಾಷಾ ಸೂತ್ರದ ವಿಚಾರ ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ತಮಿಳುನಾಡಿನ ಗ್ರೌಂಡ್ ರಿಯಾಲಿಟಿ ಅಷ್ಟಾಗಿ ಗೊತ್ತಿಲ್ದಿದ್ರು ಬೆಂಗಳೂರಿನಲ್ಲಂತೂ ಕೆಲಸ ಅರಸಿಕೊಂಡು ಸಿಲಿಕಾನ್ ಸಿಟಿಗೆ ಬರುವವರ ಸಂಖ್ಯೆ ಹೆಚ್ಚಲ್ಲ, ವಿಪರೀತವಾಗ್ತಿರುವುದಂತೂ ಸತ್ಯ. ಶೈಕ್ಷಣಿಕವಾಗಿ ಹಿಂದಿ ಭಾಷಾ ಕಲಿಕೆ ಒಂದು ಕಡೆ, ದೈನಂದಿನ ವ್ಯಾವಹಾರಿಕ ವಿಚಾರಕ್ಕೆ ಹಿಂದಿ ಮಾತನಾಡೋದು ಇನ್ನೊಂದು ಕಡೆ. ಇಲ್ಲಿ ಅವರವರ ಭಾಷೆಗೆ ತಕ್ಕಂತೆ ಕನ್ನಡಿಗರು ವ್ಯವಹರಿಸೋದನ್ನ ಯಾವ ರೀತಿ ವಿಶ್ಲೇಷಿಸಬೇಕು ಅನ್ನೋದು ಕನ್ನಡಿಗರಿಗೆ ಬಿಟ್ಟ ವಿಚಾರ. ಬೆಂಗಳೂರಿನಲ್ಲಿ ತರಕಾರಿ ಮಾರುವ ಅಂಗಡಿಯವರು ಅಥವಾ ತಳ್ಳುಗಾಡಿಯವರು ಬಹುತೇಕ ತಮಿಳಿನವರು. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಅವರೆಲ್ಲ ಪ್ರೀಲೋಡೆಡ್ ಸ್ಪೀಕರ್ ಅನ್ನ ಹಾಕೊಂಡಿರ್ತಾರೆ ಅನ್ನೋದನ್ನ ಎಲ್ಲರೂ ಗಮನಿಸಿದ್ದಾರೆ. ಇದನ್ನ ಅವರಿಗೆ ಬೇಕಾದ ರೀತಿಯಲ್ಲಿ ಗಾಡಿಯಲ್ಲಿರುವ ತರಕಾರಿಗೆ ಅನುಗುಣವಾಗಿ ಬದಲಾಯಿಸುವ ಆಯ್ಕೆ ಅದರಲ್ಲಿರುತ್ತೆ. ಭಾರತ ದೇಶದ ಸಂವಿಧಾನದ ಪ್ರಕಾರ ಎಲ್ಲರೂ ಎಲ್ಲಿ ಬೇಕಾದರೂ ಜೀವನವನ್ನ ಕಟ್ಟಿಕೊಳ್ಳಬಹುದು. ಕೆಲವೊಂದು ಸರ್ಕಾರಿ ಯೋಜನೆಗಳ ಲಾಭ ಸಿಗದೇ ಇದ್ರೂ ಕೆಲಸ ಮಾಡೋದಕ್ಕಂತೂ ಅಡ್ಡಿ ಏನಿಲ್ಲ. ಹೀಗೆ ಬರುವ ಪರಭಾಷಿಕರು, ಅದರಲ್ಲೂ ಪ್ರಮುಖವಾಗಿ ಹಿಂದಿಯವರು ಕನ್ನಡದಲ್ಲೇ ವ್ಯವಹರಿಸುವಂತಾಗಬೇಕಾದ್ರೆ ಕನ್ನಡಿಗರು ಅವರ ಭಾಷೆಯಲ್ಲಿ ವ್ಯವಹರಿಸುವುದನ್ನ ನಿಲ್ಲಿಸಬೇಕು. ನಿನ್ನ ಭಾಷೆ ನಿನ್ನ ಮನೆಯಲ್ಲಿ, ಹೊರಗೆ ಕನ್ನಡ ಅಂತ ಎಚ್ಚರಿಸಬೇಕು. ಈ ಮೂಲಕ ಅಘೋಷಿತ ಹಿಂದಿ ಹೇರಿಕೆಗೆ ಬ್ರೇಕ್ ಬೀಳಲಿದೆ. ಇನ್ನು ರಾಜ್ಯದಲ್ಲಿ ದ್ವಿಭಾಷಾ ಸೂತ್ರವನ್ನ ಜಾರಿಗೆ ತರುವಂತಹ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮುಂದಾಗಿದೆ. ಈ ನಿಟ್ಟಿನಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಮಹತ್ವದ ಸುಳಿವು ಕೂಡ ಕೊಟ್ಟಿದ್ದಾರೆ. ದ್ವಿಭಾಷಾ ಸೂತ್ರವನ್ನ ಜಾರಿಗೆ ತರುವಂತ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಳಿ ಚರ್ಚೆ ಕೂಡ ನಡೆದಿದೆ. ಶಿಕ್ಷಣದ ವಿಚಾರದಲ್ಲಿ ತ್ರಿಭಾಷಾ ಸೂತ್ರ ಸದ್ಯ ಪ್ರಾಚಲಿತದಲ್ಲಿದೆ. 1968ರಲ್ಲಿ ಶಿಕ್ಷಣ ಆಯೋಗದಿಂದ ಪ್ರಸ್ತಾಪಿಸಲ್ಪಟ್ಟಿದ್ದು, 1968 ಮತ್ತು 1986ರ ರಾಷ್ಟ್ರೀಯ ಶಿಕ್ಷಣ ನೀತಿಗಳಲ್ಲಿ ಇದನ್ನ ಅಳವಡಿಸಲಾಯಿತು. ಈ ಸೂತ್ರದ ಪ್ರಕಾರ ವಿದ್ಯಾರ್ಥಿಗಳು ಮೂರು ಭಾಷೆಗಳನ್ನ ಕಲಿಯಬೇಕು. ಇದರಲ್ಲಿ ಪ್ರಾದೇಶಿಕ ಭಾಷೆ ಅಥವಾ ಮಾತೃಭಾಷೆಯ ಜೊತೆಗೆ ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯನ್ನ ಕಲಿಯಲು ಅವಕಾಶ ಇದೆ. ಆದರೆ ಪಕ್ಕದ ರಾಜ್ಯ ತಮಿಳುನಾಡಿನಲ್ಲಿ ದ್ವಿಭಾಷಾ ಸೂತ್ರ ಜಾರಿಯಲ್ಲಿದೆ. ತಮಿಳುನಾಡು ತ್ರಿಭಾಷಾ ಸೂತ್ರವನ್ನ ಅಳವಡಿಸಿಕೊಂಡಿಲ್ಲ. ತಮಿಳುನಾಡಿನಲ್ಲಿ ತಮಿಳು ಮತ್ತು ಇಂಗ್ಲಿಷ್ ಭಾಷೆಯನ್ನ ಕಟ್ಟುನಿಟ್ಟಾಗಿ ಅನುಸರಿಸುತ್ತೆ ಮತ್ತು ಹಿಂದಿ ಹೇರಿಕೆಯನ್ನ ನಿರಂತರವಾಗಿ ವಿರೋಧಿಸುತ್ತೆ. ಕರ್ನಾಟಕದಲ್ಲಿ ಈ ನಿಟ್ಟಿನಲ್ಲಿ ದ್ವಿಭಾಷಾ ಸೂತ್ರದ ಚರ್ಚೆ ತೀವ್ರಗೊಳ್ತಾ ಇದೆ. ಸದ್ಯ ರಾಜ್ಯದಲ್ಲಿ ತ್ರಿಭಾಷಾ ಸೂತ್ರ ಜಾರಿಯಲ್ಲಿದೆ. ಆದರೆ ಇತ್ತೀಚೆಗೆ ದ್ವಿಭಾಷಾ ಸೂತ್ರವನ್ನ ಜಾರಿಗೊಳಿಸುವ ಬಗ್ಗೆ ಆಗ್ರಹ ಹೆಚ್ಚಾಗಿದೆ. ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳನ್ನ ಕಡ್ಡಾಯಗೊಳಿಸಿ ಮೂರನೇ ಭಾಷೆಯನ್ನ ಐಚ್ಛಿಕಗೊಳಿಸುವ ಬಗ್ಗೆ ಚಿಂತನೆ ನಡೀತಾ ಇದೆ. ಶಿಕ್ಷಣ ಇಲಾಖೆಯು ಈ ಬಗ್ಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದೆ ಅಂತ ತಿಳಿದು ಬಂದಿದೆ. ಕೇಂದ್ರ ಸರ್ಕಾರ ಹಿಂದಿಯನ್ನ ಹೇರಿಕೆ ಮಾಡ್ತಿದೆ ಅನ್ನುವಂತಹ ಆರೋಪಗಳು ನಿರಂತರವಾಗಿ ಕೇಳಿ ಬರ್ತಿರುವ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಹಿಂದಿ ಭಾಷೆ ವಿಚಾರವಾಗಿ ಸಾಕಷ್ಟು ಚರ್ಚೆಗಳು ನಡೆದಿದೆ. ಉತ್ತರ ಭಾರತದ ನಿವಾಸಿಗಳು ರಾಜ್ಯದಲ್ಲಿ ನೆಲೆಸಿ ಕನ್ನಡದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಘಟನೆಗಳೂ ಕೂಡ ನಡೆದಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರದ ಹೆಜ್ಜೆ ಕುತೂಹಲಕ್ಕೆ ಕಾರಣವಾಗಿದೆ.